ಹಾಯ್ ಹಲೋ ನಮಸ್ಕಾರ ರೀ, welcome back to Chinnu Chukki YouTube channel. ನಾವು ನೋಡ್ರಿ ಸಂಗಪ್ಪನ ಕೊಳ್ಳ ಮತ್ತು ಸಿದ್ದನ ಕೊಳ್ಳ ನೋಡ್ಕೊಂಬರೋದ್ರಾಗ ಲೇಟ್ ಆಗೈತೆ ರೀ. ಮನೆಗೆ ಬರೋದ್ರಾಗ ಮತ್ತು ನಮ್ಮ ಮನೆಯವ್ರು ಭಜನಿಗೆ ಹೋಗೋರಿದ್ರು. ಹಾಗಾಗಿ ಊಟಕ್ಕೆ ಏನು ಮಾಡ್ಬೇಕಂತ ಹೇಳಿ ನಮ್ಮಮ್ಮ ಕೇಳಿದ್ದೆ. ನಮ್ಮಮ್ಮ ಏನಂದ್ರೆ ಚಕೋಲಿ ಮಾಡ ಅಂತಂದ್ರೆ, ಹಾಗಾಗಿ ಸಿಹಿ ಚಕೋಲಿ ಮಾಡಿದ್ರಾತಂತ ಹೇಳಿ ಗೋಧಿ ಹಿಟ್ಟನ್ನು ನಾದ್ಕೊಳಕತ್ತೇನೆ ರೀ. ಅದಕ್ಕೊಂದು ಸ್ವಲ್ಪ ಉಪ್ಪು ಎಣ್ಣೆ ಹಾಕ್ಕೊಂಡು ಚೆಂದಾಗ ನಾದಿಟ್ಕೊಂಡೆ. ಮತ್ತು ಇದನ್ನು ನಾದಿಟ್ಟು ಇದ್ರ ಮ್ಯಾಗ ಒಂದು ಮುಚ್ಚಳ ಮುಚ್ಚಿ ಇಟ್ಕೊತೀನಿ. ಈ ಹಿಟ್ಟು ಸ್ವಲ್ಪ ನೆನಿಲಿ ರೀ, ಅಲ್ಲಿ ತನಕ ಬೆಲ್ಲ ಅದ ಜಜ್ಕೊಂಡ್ರಾತಂತ ಹೇಳಿ ಹೋದೆ. ಈಗ ನೋಡಿರಿ ಬೆಲ್ಲ ಜಜ್ಕೊಂಡೇನಿ. ಮತ್ತು ಇದು ಒಣ ಶುಂಠಿ ಐತ್ರಿ, ಒಂದು ಸ್ವಲ್ಪ ಒಣ ಶುಂಠಿ, ಏಲಕ್ಕಿ, ಲವಂಗ, ಎರಡು ಏಲಕ್ಕಿ ಮತ್ತು ಎರಡು ಲವಂಗ, ಒಣ ಶುಂಠಿನೂ ಜಜ್ಕೊಂಡೇನಿ. ಬರ್ರಿ ಒಂದು ಕಡೆ ನೀರು ಕಾಯಕ್ಕೆ ಇಟ್ಕೊಳ್ಳೋಣಂತ. ಅಷ್ಟು ಚಪಾತಿಗೆ ಎಷ್ಟು ಕುದಿಯಾಕ ಇದನ್ನು ಬೇಕಾಕೈತಲ್ರಿ, ಹಂಗೆ ಇಟ್ಕೊಂಡ್ರಾತಂತ ಹೇಳಿ ನಾನು ನಾಲ್ಕು ಗ್ಲಾಸ್ ಅಳತಿ ಮಾಡಿ ನೀರು ಇಟ್ಕೊಂಡೆ. ಮತ್ತು ಬೆಲ್ಲ ಅದನ್ನೆಲ್ಲ ಹಾಕಿ ಅದನ್ನು ಮುಚ್ಚಿಟ್ಟು ಒಂದು ಕಡೆ ಹಿಟ್ಟನ್ನು ಮಿದ್ಕೊಳಕತ್ತೀರಿ. ಮತ್ತು ಈ ಥರ ಹಿಂಗೆ ಮಾಡ್ಕೊಂಡು ಕಟ್ ಮಾಡಿ ಒಂದು ಪ್ಲೇಟ್ನ್ಯಾಗ ತೆಗೆದಿಟ್ಕೊತೀನಿ ರೀ. ಸ್ವಲ್ಪ ಹಿಟ್ಟನ್ನು ಜಾಸ್ತಿ ಹಚ್ಚಿರಿ, ಹಿಟ್ಟು ಕಮ್ಮಿ ಹಚ್ಚಿದ್ರೆ ಹತ್ಕೋತಾವೆಲ್ಲನೂ. ಹಾಗಾಗಿ ಹಿಟ್ಟು ಸ್ವಲ್ಪ ಜಾಸ್ತಿ ಹಚ್ಚಿ ಅಷ್ಟು ಒಮ್ಮೆ ಹಾಕ್ಬೇಕು. ಅದು ನೀರು ಕುದಿಯಾಕತ್ತಿಂದ ಹಾಕಿದ್ರಾತಂತೇಳಿ ಎಲ್ಲ ಹೆಚ್ಚಿ ಹೆಚ್ಚಿ ತಕ್ಕೊಳಕತ್ತಿದ್ದೆ. ಅದು ಕೊರೆಯೋದಿಲ್ಲ ರೀ ನಮ್ಮ ಮನ್ಯಾಗ, ಹುಡುಗರು ಕಳ್ದಾವು, ಚಮಚದಾಗಿತ್ತು ಕಳ್ದಾರ. ಹಾಗಾಗಿ ಹಂಗೆ ಚಾಕುಲೇನ ಕಟ್ ಮಾಡ್ಕೋತೀವಿ ಏನರ ಮಾಡುವಾಗ. ಈ ರೀತಿ ನೀರು ಹೆಸ್ರು ಬಂದಿಂದ ಅದ್ರೊಳಗೆ ಹಾಕ್ಕೋಬೇಕು ನೋಡಿರಿ. ಇವತ್ತು ಬುಧವಾರ ಸಂತೆ ಆಗಿರೋದ್ರಿಂದ ನಾವು ಮನೆಗೆ ಬರುವಾಗ ಒಂದು ಸ್ವಲ್ಪ ಸಂತೆ ಮಾಡ್ಕೊಂಬಂದ್ರಾತಂಥೇಳಿ ಮಾರ್ಕೆಟ್ನ್ಯಾಗ ಹೋದ್ವಿ ರೀ. ಹಾಗಾಗಿ ಲೇಟ್ ಆತು ಮನೆಗೆ ಬರೋದು. ಈಗ ನೋಡಿರಿ ಚಂದಾಗ ಹಿಂಗೆ ಕುದಿಬೇಕ್ರಿ. ಎಷ್ಟು ಕುದಿತೈತಲ್ಲ ಅಷ್ಟು ಟೇಸ್ಟ್ ಬರ್ತೈತೆ ರೀ. ಮತ್ತು ಇದಕ್ಕೊಂದು ಸ್ವಲ್ಪ ಕೊಬ್ಬರಿ ತುರಿದು ಹಾಕ್ಕೊಳಕತ್ತೀನಿ. ಕೊಬ್ಬರಿ ಹಾಕಿದ ಮೇಲೆ ಮತ್ತೊಂದು ಕುದಿ ಕುದಿಸ್ಕೊಂಡ್ರಾತಂತ ಹೇಳಿ ಮತ್ತು ನಾನು ಸ್ವಲ್ಪ ಕೈ ಆಡಿಸಿ ಅದು ಕೊಬ್ಬರಿ ಕೆಳಗೆ ಹೋಗುವಂಗೆ ಮಾಡ್ಕೊಂಡೆ. ಮತ್ತೊಂದು ಸ್ವಲ್ಪ ಮುಚ್ಚಳ ಮುಚ್ಚಿ ಸ್ವಲ್ಪ ಹೊತ್ತು ಬಿಡ್ತೇನೆ ರೀ. ಕೊಬ್ಬರಿ ಮಿಕ್ಸರ್ ಹಾಕಿ ಹಾಕ್ಕೊಳ್ಳೋರು ಹಾಕ್ಕೊಬೋದು, ನಾನು ಟೈಮ್ ಇರಲಿಲ್ಲ, ಹಾಗಾಗಿ ಕೊಬ್ಬರಿ ತುರಿದು ಹಾಕ್ಕೊಂಡೇನಿ. ನೋಡಿರಿ ಹಿಂಗೆ ಚಕೋಲಿ ಎಲ್ಲ ಕುದ್ದೈತ್ರಿ, ರೆಡಿ ಆಗೈತಿ. ಈಗ ಬಂದ್ ಮಾಡಿ ಒಂದೆರಡು ನಿಮಿಷ ಉಮ್ಗೊಳಕ್ಕೆ ಬಿಡ್ಬೇಕಂತ ಹೇಳಿ ಬಂದ್ ಮಾಡಿದ್ದೀನಿ ನಾನು. ಈಗ ನೋಡಿರಿ ಪ್ಲೇಟಿಗೆ ಸರ್ವ್ ಮಾಡಾತೀನಿ. ಹಿಂಗಾಗೈತೆ ನೋಡಿರಿ ನಮ್ಮ ಚಕೋಲಿ. ನಮ್ಮ ಚಿನ್ನಿ ಟೇಸ್ಟ್ ಮಾಡಾಕತ್ತಾಳ, ಅದು ಬಿಸಿ ಇರ್ತೈತೆ ರೀ ಭಾಳ. ಆದರೂ ಆಕಿ ಅವಸರ ಮಾಡಿ ತಿನ್ನತ್ತಿದ್ಲ, ಹೆಂಗೈತಿ ನೋಡ್ಬೇಕಂತ ಆಕಿ ಫಸ್ಟ್ ಟೈಮ್ ತಿನ್ನತ್ತಾಳ್ರಿ, ಹಾಗಾಗಿ ಆಕಿಗೂ ಖುಷಿ. ನೋಡಿರಿ ಹಿಂಗೆ ನಮ್ಮ ಚಕೋಲಿ ರೆಡಿ ಆಗೈತ್ರಿ.
ನಮ್ಮ ಚುಕ್ಕಿ ನೋಡ್ರಿ ಇಲ್ಲಿ ಹೆಂಗೆ ತೋರ್ಸಾಕತ್ತಾಳ, ಟೇಸ್ಟ್ ಹೆಂಗಾಗೈತಿ ಅಂತ. ಆಕಿ ತಿಂದೇ ಇಲ್ರಿ ಇನ್ನೂ, ಆದ್ರೆ ಭಾಳ ಸುಳ್ಳು ಹೇಳ್ತಾಳ್ರಿ ಈಕಿ. ಚಲೋ ಆಗೈತಿ ಅಂತ ಈಗ ಹೇಳತ್ತಾಳ. ನಮ್ಮ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಬಾಯ್.
ಪರಾಗ್ಯ ನೋಡ್ರಿ, ನೀವು ಮಾಡ್ಕೊಂಡು ತಿನ್ರಿ.
ಹೇಳಿ ನಾನು.